ಈಗ ಓಡಿ ಬಂದು ಮಗ ಕೇಳ್ತದ, ಮಮ್ಮಿ ನಮ್ಮ ಸ್ಕೂಲಲ್ಲಿ ಓಟದ ಸ್ಪರ್ಧೆ ಇಟ್ಟಾರ, ನಾನು ಭಾಗವಹಿಸ್ತೀನಿ ಅಂತ ಮಗ ತಾಯಿಗೆ ಹೇಳಿದ. ಆವಾಗ ತಾಯಿ ಅಂತಾಳೆ, ಮೆಲ್ಲಗೆ ಓಡಪ್ಪ ಅಂದ್ಲು. ಮೆಲ್ಲಗೆ ಓಡ್ಬೇಕಂತ, ಮೆಲ್ಲಗೆ ಮೆಲ್ಲಗೆ ಓಡ್ರೆ ಮುಡ್ತಾನ ಗುರಿ ಅವ. ಆ ಇನ್ನ ಫೋನ್ ಮಾಡಿ ಕೇಳ್ತಾರ, ಸ್ವಿಮ್ಮಿಂಗ್ ಪೂಲ್ ಐತೇನ್ರಿ, ಪುಸ್ತಕ ಓದು, ಗಾಳಿಪಟವನ್ನು ಆಡುವುದು, ಕೋಲಿಗುಂಡ ಆಡುವುದು, ಚಿಣಿಪಣಿ ಆಟ ಆಡುವುದು, ಬಟ್ಟೆಗಳನ್ನು ಗಂಟು ಮಾಡಿ ಲಗೋರಿಯನ್ನು ಆಡುವುದು, ಹುಡುಗರ ಆಟಗಳು ಪ್ರಾರಂಭವಾತವ. ಬಾಲಸ್ತಾವತ್ ಕ್ರೀಡಾಸಕ್ತ ಅಂತಾರೆ ಶಂಕರಾಚಾರ್ಯರು. ಬಾಲ್ಯದಲ್ಲಿ ಮಕ್ಕಳು ಆಡಿದ್ರೆ ಬಹಳ ಚಂದ. ಮಕ್ಕಳು ಆಡಬೇಕು ಮಕ್ಕಳನ್ನ. ಮಕ್ಕಳು ಮಣ್ಣಾಗ ಆಡಿದ್ರೆ ಬಹಳ ಚಲೋ. ಈಗನೇನಿಲ್ಲ, ಬಹಳ ಸೂಕ್ಷ್ಮವಾಗಿ ಬೆಳೆಸಿಬಿಟ್ಟಾರ ನಮ್ಮ ಅವನವ್ರು. ಏನ ಏನಯ್ಯಪ್ಪ, ಆ ಅದಕ್ಕೂ ಕೋಚಿಂಗ್ ಕ್ಲಾಸ್ ಬಂದ್ಬಿಟ್ಟವ, ಆಡಕ್ಕನ ಕೋಚಿಂಗ್ ಕ್ಲಾಸ್. ಮಗ ಓಡಿ ಬರುವಾಗ ತಾಯಿಗೆ ಓಡಿ ಬಂದು ಮಗ ಕೇಳ್ತದ, ಮಮ್ಮಿ ನಮ್ಮ ಸ್ಕೂಲಲ್ಲಿ ಓಟದ ಸ್ಪರ್ಧೆ ಇಟ್ಟಾರ, ನಾನು ಭಾಗವಹಿಸ್ತೀನಿ ಅಂತ ಮಗ ತಾಯಿಗೆ ಹೇಳಿದ. ಆವಾಗ ತಾಯಿ ಅಂತಾಳೆ, ಮೆಲ್ಲಗೆ ಓಡಪ್ಪ ಅಂದ್ಲು. ಮೆಲ್ಲಗೆ ಓಡ್ಬೇಕಂತ, ಮೆಲ್ಲಗೆ ಮೆಲ್ಲಗೆ ಓಡ್ರೆ ಮುಡ್ತಾನ ಗುರಿ ಅವ. ಆ ಇನ್ನ ಫೋನ್ ಮಾಡಿ ಕೇಳ್ತಾರ, ಸ್ವಿಮ್ಮಿಂಗ್ ಪೂಲ್ ಐತೇನ್ರಿ, ಪುಸ್ತಕ ನೋಡಿ ಸ್ವಿಮ್ಮಿಂಗ್ ಪೂಲ್ ಈಜಾಡೋದು ಕಲಿಯುವಂಥ ಕಾಲ ಬಂದೈತಿ ಈಗ. ಆ ಮಕ್ಕಳಿಗೆ ಅಷ್ಟು ಸೂಕ್ಷ್ಮಿ. ಮಕ್ಕಳು ಮಣ್ಣೊಳಗೆ ಆಡಬೇಕು, ಮಣ್ಣೊಳಗೆ ಬಿಡಬೇಕು ಮಕ್ಕಳು. ಅಂದಾಗ ಕನ್ನಡದ ಮಕ್ಕಳು ಒಂದು ಕಿಮ್ಮತ್ತು. ಬಾರೋ ಬಾರೋ ಮಳೆರಾಯ ನಮ್ಮ ತೋಟಕ್ಕೆ ನೀರ್ಲಂತ ಹಾಡ್ತಿದ್ರಿಂದಕ್ಕ ಮಳಿ ಆ ಪರಮಾತ್ಮ ಏನದಲ್ಲಿ ವಿಶ್ವೇಶ್ವರ ಮಕ್ಕಳ ಮಾತನ್ನ ಬೇಗ ಕೇಳ್ತಾನ. ಅದಕ್ಕೆ ಮಕ್ಕಳೇ ದೇವರು. ನೀವೇನಾದ್ರೂ ಹೊಸ ವಾಹನವನ್ನು ಖರೀದಿ ಮಾಡ್ಬೇಕಾದ್ರೆ ಮಕ್ಕಳಿಗೆ ಕೇಳ್ತೀರಿ, ಯಪ್ಪ ಗಾಡಿ ತಗೋಕಂತ ಮಾಡೀನಿ, ಯಾವ ಬಣ್ಣ ತಗೊಲ್ಲಿ ಕೇಳ್ತಿರಲ್ಲ ಸಹಜವಾಗಿ, ಯಾರೇ ಮಗು ಇರಲಿ. ಯಾಕಂದ್ರೆ ಮಕ್ಕಳಂದ್ರೆ ದೇವರು. ಅದಕ್ಕ ಬಾರೋ ಬಾರೋ ಮಳೆರಾಯ ಅಂದಾಗ ಆ ಮಕ್ಕಳ ಮಾತನ್ನು ಕೇಳಿಸ್ಕೊಂಡು ಪರಮಾತ್ಮ ಆನಂದ ಪರುಷನಾಗಿ ಮೇಘರಾಜನನ್ನು ಕಳಿಸಿಬಿಡ್ತಿದ್ದ. ಮಳಿ ಬರ್ತಿತ್ತು. ಕನ್ನಡ ಶಾಲೆಗೆ ಹೇಳ್ತಿದ್ರು ಅವಾಗೆಲ್ಲ, ಬಾರೋ ಬಾರೋ ಮಳೆಯರ. ಈಗ ಹಂಗಲ್ಲ, ರೇನ್ ರೇನ್ ಗೋ ಅವೇ ಅಂತ. ಮಳಿ ಮಳಿ ಬರಬೇಡ, ಆ ಕಡೆ ಹೋಗ, ಮತ್ತೆ ಯಾಕೆ ಬರ್ತೈತಿ ಮಳಿ? ಬರಗಾಲ ಅದಕ್ಕೆ ಜಾಸ್ತಿ ಆಕೈತೈತಿ. ನಾವು ಕಲಸೋದು ಎಂಥದೈತಿ ನೋಡು. ಆ ಮಕ್ಕಳಿಗೆ ಏನೇ ಹೇಳಿಕೊಡ್ತೀವಿ ಅದನ್ನೇ ಕಲಿತೇವ ಮಕ್ಕಳು. ಅಮೃತಂ ಬಾಲ ಭಾಷಿತಂ ಆದೊಡೆ ಚಿಕ್ಕಂದಿನೊಳ ಅಕ್ಕರೆಯ ವಿದ್ಯೆಗಳ ಅರಿಪತಿರ್ದಡೆ ಕೊಂದಂ. ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ ತಾಯಿ ಹೇಳಿದ್ರು ನಮ್ಮ ಗವಾಯಿಗಳು. ಆಚಾರಕ್ಕೆ ಅರಸನಾಗಿ, ನೀತಿಯಲ್ಲಿ ಪ್ರಭುವಾಗಿ, ಮಾತಿನಲ್ಲಿ ಚೂಡಾಮಣಿಯಾಗಿ, ಜಗತ್ತಿಗೆ ಜ್ಯೋತಿ ನೀನಾಗಂತೇಳಿ ಹರಸಿ ಹಾರೈಸಬೇಕು ನಮ್ಮ ತಾಯಿಯ ಬಳಗ.
ಹರಸಿ ಹಾರೈಸಬೇಕು. ದ್ವೈತ ಪರಂಪರೆ, ಅದ್ವೈತ ಪರಂಪರೆ, ವಿಶಿಷ್ಟ ಅದ್ವೈತ ಪರಂಪರೆ, ಶಕ್ತಿ ಮತ್ತು ವಿಶಿಷ್ಟ ಅದ್ವೈತ ಪರಂಪರೆ, ಈ ನಾಲ್ಕು ಪರಂಪರೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಅವತಾರ ಪುರುಷರು ಒಂದೊಂದು ಪರಂಪರೆಯಲ್ಲಿ ಒಬ್ಬೊಬ್ಬ ಮಹಾತ್ಮರು ಅವತರಿಸಿ ಬರ್ತಾರ ಲೋಕದಾಗ. ಲೋಕದೊಳಗ ಮಹಾತ್ಮರು ಹೆಂಗ ಹುಟ್ಟುವಾಗಲೇ ಮಹಾತ್ಮರಾಗಿರ್ತಾರೆ, ಹುಟ್ಟಿದ ಮೇಲೆ ಮಹಾತ್ಮರಾದವರು ಉಂಟು ಈ ಜಗತ್ತಿನೊಳಗ. ಹಂಗ ಅನವರತ ಗುರುವಿನ ಸೇವೆಯನ್ನ ಮಾಡಿದರಲ್ಲ, ಆ ಪುಣ್ಯ ಮಗನಿಗೆ ತಟ್ಟಬೇಕು. ಬೆಳೆದು ಬೆಳೆದು ಹುಡುಗ ಎಲ್ಲರೊಡನೆ ಆಡಲಾರಂಭಿಸ್ತದ. ಆಡುವ ಮಾತು ಮುತ್ತಾಗಿದ್ದು ಎಲ್ಲರೂ ನೋಡಬೇಕು, ಶರೀಫನ ಯಾವಾಗ ಎತ್ತುವಂತೀವಿ, ಯಾವಾಗ ಕೆನ್ನೆಗೆ ಮುತ್ತು ಕೊಡ್ತೀವಿ ಅನ್ನುವಂಥ ಭಾವ ಬರ್ತಿತ್ತು ನೋಡುಗರ ಕಣ್ಣಿಗೆ. ಅಷ್ಟೊಂದು ಮುಗ್ಧನಾಗಿದ್ದ ಶರೀಫ, ಅಷ್ಟೇ ಚೂಟಿಯಾಗಿದ್ದ ಶರೀಫ. ಆಟ ಆಡುತ್ತಾ ಆಡುತ್ತಿರುವಾಗ ಶರೀಫನ ಬಾಲ್ಯದ ಗೆಳೆಯರು ನಿಂಗಪ್ಪ, ಬಸಪ್ಪ, ಬಸನಗೌಡ, ಯಕ್ಕು ಸಾಬ್, ಗೋವಿಂದಪ್ಪ, ಸಿದ್ದಪ್ಪನ ತಕ್ಕಂತ ಒಂದು ಎಂಟೈತ್ತು ಹುಡುಗರ ಜೊತೆ ಆಟ ಆಡ್ತಿದ್ದ ಶರೀಫ ಶಿವಯೋಗಿ. ವಾ ಬಾಲ್ಯದ ಗೆಳೆಯರೊಡನೆ ಆಟ ಆಡುತ್ತಿರುವಾಗ ಒಂದು ದಿವಸ ನಿಂಗಪ್ಪ ಅನ್ನವ ಕರದಂಟು ಮಾಡಿದ್ರು. ಕರದಂಟು ತಾಯಿ ಕರದಂಟು ಮಾಡಿದ್ಲು. ಇವ ಕಿಶದ ಇಟ್ಕೊಂಡು ಬಂದ ನಿಂಗಪ್ಪ. ಹಿಂಗೆ ತಿನ್ಕೊಂತ ತಿನ್ಕೊಂತ ಬಂದ. ಎಲ್ಲ ಹುಡುಗರು ಏ ನನಗ್ ಕೊಡು, ನನಗ್ ಕೊಡು, ನನಗ್ ಕೊಡು ಅಂತ ಹುಡುಗರೆಲ್ಲ ಕೇಳಿದ್ವಿ. ಏ ಇಲ್ಲ, ಕೊಡದ ಇಟ್ಟಿತ್ತು ಕರದಂಟು, ಸ್ವಲ್ಪ ಇತ್ತು ನಾನಾ ತಿಂದಿ ನೋಡಂತ ಅದನ್ನೆಲ್ಲ ಬಾಯಿಗೆ ಇಟ್ಕೊಂಡು ಮಂಗ್ಯನ ಬಾಯಿ ಮಾಡ್ದು ಹಿಂಗೆ ಇಟ್ಕೊಂತಲ್ಲ ಸ್ವಾಟ್ಯಾಗ ಮಂಗ್ಯ ಹಿಂಗೆ ಇಟ್ಕೊಂಡ. ಎಲ್ಲ ಹುಡುಗರು ನಮಗ್ ಕೊಡಬಟ್ಟಿ ನೀವು ಒಬ್ಬನ ತಿಂದಿಯಲ್ಲ, ಆಯ್ತು ನೋಡಮ್ ತಗೋ ನೋಡಮ್ ತಗೋ ಅಂತ ತಿಳ್ಕೊಂಡು ಹುಡುಗರ ಆಟ. ಆ ಸಮಯಕ್ಕೆ ಶರೀಫ್ ಅಂತಾನೆ, ಏಯ್ ಅವ ನಿಂಗ ಬಾಯಿಗಿಟ್ಕೊಂಡವನು ನಿಮಗೇನೇ ಬೇಕು ಬರ್ರಿ ನಾನು ಕೊಡ್ತೀನಿ ಅಂತಾನ. ನಾನು ಕೊಡ್ತೀನಿ ಬರ್ರಿ ಅಂದಾಗ ಶರೀಫ ಏನು ಕೊಡ್ತಿದಿ, ನಿಮಗೆ ಏನೇನೇ ಬೇಕು? ನಮಗೆ ಒಬ್ಬ ಎಳ್ಳುಂಡಿ ಅಂದ, ಒಬ್ಬ ಶೇಂಗಾ ಉಂಡಿ ಅಂತಾನ, ಒಬ್ಬ ಬೇಸನ್ ಉಂಡಿ ಅಂದ. ಆಯ್ತು ಕೊಡ್ತೀನಿ ಅಂತ ತಿಳ್ಕೊಂಡು ಕೇವಲ ಐದಾರು ವರ್ಷದ ಮಗುವಾಗಿರುವಂತ ಶರೀಫ ಕಿಶೆದೊಳಗೆ ಕೈ ಹಾಕ್ತಾನೆ. ನಿನಗೆ ಯಾವ ಉಂಡಿ ಬೇಕು? ಏ ನನ್ನ ಶೇಂಗಾ ಉಂಡಿ, ಶೇಂಗಾ ಉಂಡಿ ತಗೋ. ನೋಡ್ರಿ ವಿಚಿತ್ರವಾದ ಲೀಲೆ. ಶೇಂಗಾ ಉಂಡಿ ಬೇಕಾ? ಯಾರು ಏನು ಕೇಳ್ತಾರ ಬೇಡಿದ್ದನ್ನು ಕೊಡತಕ್ಕಂಥ ಶಕ್ತಿಯನ್ನು ಹೊಂದಿದ್ದ ಐದಾರು ವರ್ಷದ ಬಾಲಕನಾಗಿರುವಂಥ ಶರೀಫ ಶಿವಯೋಗಿ. ಇದನ್ನೆಲ್ಲ ನೋಡಿದ ಗೆಳೆಯರು ಆಶ್ಚರ್ಯಚಕಿತರಾಗ್ತಾರ. ಚಳಕಾಪುರದೊಳಗ ಎಳ್ಳ ಅಮಾವಾಸ್ಯೆ, ಸಿದ್ಧಾರೂಢನ ಬೆನ್ನ ಹತ್ತಿದ್ದು ಎಲ್ಲ ಹುಡುಗರು ನಮಗೆ ಎಳ್ಳು ಬೇಕು ಎಳ್ಳು ಬೇಕು ಎಳ್ಳು ಬೇಕಂದಾಗ ಸಿದ್ಧಾರೂಢರ ತಾಯಿ ದೇವಮಲ್ಲಮ್ಮ ಮಣ್ಣಿನ ಮಡಿಕೆಯೊಳಗ ನೆಲವು ಅಂತ ಬರ್ತಿದ್ವು ಅವಾಗೆಲ್ಲ, ನೆಲುವು ಅಂತ ಬರ್ತಿದ್ವು ಒಕ್ಕಲಿಗರ ಮನೆಗೆ. ಈಗೂ ಕೆಲವೊಂದು ಹಳ್ಳ್ಯಾಗ ಅದಾವ ನೆಲುವು ಅಂತೇಳಿ. ಆ ನೆಲುವಿಗೆ ನೆಲುವಿನ ಆ ಮಡಿಕೆ ತುಂಬ ಎಳ್ಳು ಹಾಕಿ ನೆಲುವು ಮ್ಯಾಲೆ ಕಟ್ಟಾಳ. ಮ್ಯಾಲೆ ಕಟ್ಟಿದಾಗ ಸಿದ್ಧಾರೂಢನಿಗೆ ಎಳ್ಳು ಬೇಕಾಗ್ಯದ. ಎಳ್ಳು ಬಂದ ಚೀಲದ ಮೇಲೆ ಚೀಲ, ಚೀಲದ ಮೇಲೆ ಚೀಲ, ಅದ್ರ ಮೇಲೆ ಹತ್ತಿದ, ನಿಲುಕಲಿಲ್ಲ. ಐದಾರು ಹುಡುಗರು ಹಿಂದ ಬಂದವ. ಒಂದು ಕಟ್ಟಿಗೆ ತಗೊಂಡು ಪಟ್ ಅಂತ ಹಿಂಗ ಹೊಡಿತನ, ಹೊಡೆದಾಗ ಅವೆಲ್ಲ ಎಳ್ಳು ಬೀಳ್ತಾವ. ಎಳ್ಳು ಬಿದ್ರ ಆ ಇಡೀ ಆ ಮನೆ ತುಂಬ ಎಳ್ಳಾಗ್ತಾವ. ಸಿದ್ಧಾರೂಢ ಇರೋದು ಸಣ್ಣ ಮಡಿಕೆ, ಸಿದ್ಧಾರೂಢ ಬಡಿಗೆ ತಂದು ಹೊಡೆದ್ರೆ ಇಡೀ ಮನೆ ತುಂಬ ಎಳ್ಳಾಗುತ್ತವ. ಇದನ್ನ ನೋಡಿ ಜನವೆಲ್ಲ ಆಶ್ಚರ್ಯಚಕಿತರಾಗ್ತಾರೆ. ಏನು ಲೀಲೆ ಈ ಮಹಾತ್ಮರದು, ಏನು ವಿಚಿತ್ರವಾದ ಪವಾಡ. ದೇವಮಲ್ಲಮ್ಮ ಬಂದು ನೋಡ್ತಾಳ, ಆಶ್ಚರ್ಯವಾಗ್ತದ. ಇರದ ಸಣ್ಣ ಮಡಿಕೆ ತುಂಬ ಇರುವಂತ ಎಳ್ಳು ಮನೆ ತುಂಬ ಆಗ್ಯಾವಲ್ಲ ಸಿದ್ಧ, ಏನಪ್ಪ ನಿನ್ನ ಲೀಲೆ ಅಂತಾಳ ತಾಯಿ. ಮಹಾತ್ಮರ ಲೀಲೆಗಳೇ ಬಲು ವಿಚಿತ್ರವಾಗಿರ್ತಾವ. ಅವರ ಪ್ರಪಂಚವೇ ಬೇರೆಯಾಗಿರ್ತದ, ಅವರ ಲೀಲೆಯೇ ಬಲು ವಿಚಿತ್ರ ಲೋಕದೊಳಗ. ಹಂಗ ಶರೀಫ ಶಿವಯೋಗಿ ಯಾರ್ಯಾರಿಗೆ ಏನೇನ ಬೇಕು ಬರ್ರಿ ಕೊಡ್ತೀನಿ ಬರ್ರಿ ಕೊಡ್ತೀನಿ ಅಂತ ತಿಳ್ಕೊಂಡು ಗೋಲಿಗುಂಡ ಆಡುತ್ತಾ ಚಿಣಿಪಣಿಯನ್ನ ಎಲ್ಲವನ್ನ ಆಟ ಆಡುತ್ತಾ ಎಲ್ಲರ ಮನವನ್ನ ಗೆದ್ದ ಶರೀಫ. ಶರೀಫ ನನ್ನ ನೋಡಾಕನ ಕೆಲವಾರು ದಿವಸಗಳಾದ ನಂತರ ಬೆಳೆದು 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 ಐದರಿಂದ ಆರು ವರ್ಷನಾದಾದ ಶರೀಫನಿಗೆ ತಂದೆ ತಾಯಿಗಳು ವಿಚಾರ ಮಾಡ್ತಾರ, ಶರೀಫನಿಗೆ ವಿದ್ಯೆಯ ಅಭ್ಯಾಸವನ್ನು ಮಾಡಿಸ್ಬೇಕು. ವಿದ್ಯಾಭ್ಯಾಸ ಯಾರು ಯೋಗ್ಯ ಗುರುಗಳಾಗಿನ ದಿನಮಾನದಲ್ಲಿ ಗುರುವನ್ನು ಶೋಧಿಸ್ತಿದ್ರು, ಗುರುವನ್ನು ಹುಡುಕಾಡ್ತಿದ್ರು. ಯೋಗ್ಯ ಗುರು ಬೇಕಲ್ಲ, ಯೋಗ್ಯ ಗುರು, ಗುರುಗಳನ್ನ ಯೋಗ್ಯವಾದ ಗುರುಗಳು ಬೇಕಂತ ತಿಳ್ಕೊಂಡು ಚಿಂತನವನ್ನ ಮಾಡುತ್ತಿರುವಂಥ ಸಂದರ್ಭದೊಳಗ ಕಳಸದ ಗುರು ಗೋವಿಂದ ಭಟ್ರು ನೇರವಾಗಿ ಯಾವುದೋ ಒಂದು ಕಾರ್ಯ ನಿಮಿತ್ತವಾಗಿ ಶಿಶುನಾಳಕ್ಕೆ ಬರ್ತಾರ. ಶಿಶುನಾಳಕ್ಕೆ ಬಂದ ಸಮಯದೊಳಗ ಮನೆಯ ಮುಂದೆ ಅಂಗಳದಾಗ ಎಲ್ಲ ಹುಡುಗರು ಆಡಕತ್ತಿದ್ವು. ಶರೀಫ ಬಹಳ ಚೂಟಿಯಾಗಿದ್ದ, ನೋಡಿದ್ರೆ ಮಾತಾಡಿಸ್ಬೇಕು. ಕೆಲವೊಬ್ಬರ ಮುಖಭಾವ ಹಂಗಿರ್ತದ, ಕೆಲವೊಬ್ಬರ ಮುಖ ನೋಡಿದ್ರೆ ಅವ್ರನ್ನ ಮಾತಾಡಿಸ್ಬೇಕು. ಅವ್ರ ಪರಿಚಯ ಇರಲಿ ಇರದೇ ಇರಲಿ, ಅದು ಏನೋ ಒಂದು ಆಯಸ್ಕಾಂತನ ಒಂದು ಶಕ್ತಿ ಇರ್ತದ. ಕೆಲವೊಬ್ಬ ನೋಡ್ರೆ ಮಾತಾಡಿಸ್ಬೇಕು, ಕೆಲವೊಬ್ಬ ನೋಡ್ರೆ ಮುಖ ಮುರಿಬೇಕು. ಕೆಲವೊಂದು ಮುಖನ ಹಂಗ ಇರ್ತಾವ. ಏನು ಬೇಡ ನಿನಗೆ, ಬಂಗಾರ ಬೇಡ, ಬೆಳ್ಳಿ ಬೇಡ, ವಜ್ರ ಬೇಡ, ಮುಖದಲ್ಲಿ ಸ್ವಲ್ಪ ನಗು ಮುಖ ಇದ್ರೆ ಸಾಕು. ನಗು ಮುಖ ಇರ್ಬೇಕಂತ. ಯಾವಾಗ ಕೆಲವೊಂದು ಏನಿಲ್ಲ ಮಾರಿ ಶೆಟ್ ಹ್ಮ್ ಹಿಂಗ ಇರುತ್ತಾವ. ಏನ ಏನ ಮುಖದಲ್ಲಿ ನಗು ಇರಬೇಕು. ಬಡತನ ಸಿರಿತನ ಮುಖ್ಯವಲ್ಲ, ಮುಖದಲ್ಲಿ ನಗು ಇರಬೇಕು, ಒಳ್ಳೆ ಮನಸ್ಸಿರಬೇಕು. ಭಗವಂತ ನಿನಗೆ ಒಲಿತಾನ. ಕೆಲವೊಂದಕ್ಕೆ ಏನೇನಿಲ್ಲ, ಸುಮ್ಮ ಸುಮ್ಮನೆ ದುರಹಂಕಾರ. ಸಾವ್ಕಾರ ಇದ್ದ ಒಂದೂರಾಗ, ಸಾವ್ಕಾರ ಇರುವ ಕಾಲಕ್ಕೆ ಎಲ್ಲರೂ ದೊಡ್ಡ ಸಾವ್ಕಾರ ಅಂದ್ರೆ ಮಾತಾಡ್ಸಾರ ನೋಡ್ರಿ. ಮತ್ತೇನ್ರಿ ಸಾವ್ಕಾರ ಆರಾಮಿದ್ದೀರಾ ಅಂದಳ ಇವ. ಆ ಹ್ಮ್ ಆರಾಮಿದ್ದೀನಿ. ಮತ್ತೇನ್ರಿ ಸಾವ್ಕಾರ ಘಮ್ ಅಂತಿರಲ್ಲ, ಏನ ಚಂಡ ಸ್ನಾನ ಮಾಡ್ತೀರಿ ಬಾಗಲಕ್ಕೆಂಡು ಹಿಂಗ. ಮತ್ತೇನ್ರಿ ಸಾವ್ಕಾರ ಊಟ ಆತನ? ಯಾಕ ಆಗಿಲ್ಲ ಅಂದ್ರೆ ಸಿದ್ದರಾಮಯ್ಯನ ಅಕ್ಕಿ ತಂದಾಕ್ತೇನ ಮನೆಗೆ, ಹಿಂಗ ಮಾತಾಡವ. ಮತ್ತೇನ್ರಿ ಸಾವ್ಕಾರ ಆರಾಮಿದಿರಲ್ಲ? ಯಾಕ ದೌಕನ ಕರ್ಕೊಂಡು ಹೋಗ್ತೇನೆ ನನ್ನ. ನಮಸ್ಕಾರ ಅಂದ್ರೆ ನಮಸ್ಕಾರ ಅಂತಿದ್ದಿಲ್ಲ ಸಾವ್ಕಾರದ, ಬ್ಯಾಸರ ಆಗಿತ್ತು. ಬರೀ ಗಂಟು ಮಾರಿ, ಕೆಲವೊಂದು ಮಾರಿ ಗಂಟು ಮಾರಿ ಹಿಂಗ ಸುಖನ ಇಲ್ಲ, ಬರೀ ಗಂಟು ಮಾರಿ. ಆ ಏ ಅಕ್ಕಿ ಹೋಗ್ಬೇಕು ಯಾವ ಊರಕ್ಕೆ ಯವ್ವ ಅತ್ತಿ ರೆಡ್ಡಿ ಮಕ್ಕಳ ಆಟ ಅಂತಾರೆ ಅದಕ್ಕೆ. ಏ ತೆಂಬೋಗ ತಂಗಿ ಹೋಗ್ ಯಾವ ಅಕ್ಕ ನೀಕೆ ನೋಡು, ಹ್ಮ್ ಸಮಾಧಾನ ಮಾಡಿ ಅವ್ ಅಕ್ಕಿಗೆ. ಹ್ಮ್ ಗಂಟು ಮಾರಿ, ಯಾವಾಗಲೂ ಗಂಟು ಮಾರಿ, ಒಟ್ಟ ನಗುತ್ತಿದ್ದಿಲ್ಲ ಸೌಕರ. ಭಗವಂತ ಬೇಕಾದಷ್ಟು ಕೊಟ್ಟಾನ, ಮುಖದಲ್ಲಿ ನಗು ಇರಬೇಕಲ್ಲ, ನಗು ಇಲ್ಲ, ಬರೀ ಗಂಟು ಮಾರಕ್ಕೆಂದಿರವ. ಒಂದ್ ದಿವ್ಸ ಆ ಊರಾಗ ಎಲ್ಲ ಯುವಕರು ಕೂಡಿ ನಾಟಕ ಆಡಿದ್ರು ಜಾತ್ರೆ ಸಲುವಾಗಿ. ಇವ ಸೌಕರ ನಾಟಕ ಅಂತ ಬಂದ, ಮತ್ತು ಊರು ಹಿರಿಯ ಬಂದನ ಸೌಕರ ಬಂದನ ಅಂತೇಳಿ ಒಂದ್ ನಾಲ್ಕೈದು ಹುಡುಗರು ಬರ್ರಿ ಸೌಕಾರ ಬರ್ರಿ ಸೌಕಾರ, ಹೇ ಹೇ ನಾಟಕ ನೋಡಕ್ ಬಂದಿರ ಸೌಕಾರ? ಇವ ಅಲ್ಲರ ಚಂದ ಮಾತಾಡಕ್ಕಿಲ್ಲ. ಆ ಇಲ್ಲ ಟಿಕೆಟ್ ಹರ್ಯಾಕ್ ಬಂದಿನಂದ. ಅಯ್ಯೋ ಹಿಂಗ್ಯಾಕ್ ಮಾಡ್ತಿದ ಸೌಕಾರ, ಸರಿ ಬಿಡು ಅಂತೇಳಿ ಒಂದ್ ಆರು ತಿಂಗಳಾದ್ಮೇಲೆ ಸೌಕಾರ ಮಗಳಿದ್ಲು. ಮಗಳು ನೋಡಕ್ ಹುಬ್ಬಳ್ಳಿ ಕಡೆಯಿಂದ ಬೀಗರು ಬಂದಿದ್ರು ನೋಡಾಕ. ಏನೋ ದೈವ ಇಚ್ಛೆ ಕಂಕಣಬಲ ಕೂಡಿ ಬಂತು. ನೋಡಕ ಬಂದಾಗ ಮನಸ್ಸು ಮನಸ್ಸು ಒಂದಾತು, ಗಟ್ಟಿ ಆತು, ಬೀಗರು ಎಲ್ಲ ಬೇಕಾತು. ಮತ್ತೆ ಬರದ ಬಂದಿವ ದೂರದಿಂದ ಹಂಗ ಹೋಗೋದ್ಯಾಕ, ಹೆಂಗಿದ್ರು ಮಿಕ್ಸರ್ ಅದಾವ, ಒಂದು ಸೇರಿ ಬ್ಯಾಳಿಗೆ ಹಾಕಿ ಸ್ವಲ್ಪ ಹೋಳಿಗೆ ಮಾಡಿಬಿಡ್ರಿ, ಗಟ್ಟಿ ಮಾಡಿ ಹೋಗಮಂತ ಆ ಕಡೆ ಬೀಗರ ಅಂದ್ರೆ ಈ ಕಡೆ ಬೀಗರ ಅಂದ್ರೆ ಬರ್ರಿ ಈ ಕಡೆ ಟಿ ವಿ ರೂಮ್ನಾಗ ಅಂತೇಳಿ ಸಾವ್ಕಾರ್ತಿ ಟಿ ವಿ ರೂಮ್ನಾಗ ಕುಂಸ್ರಿ. ಇಲ್ಲಿ ಅಡಿಗೆ ಶುರು ಬತ್ತು, ಹೋಳಿಗೆ ಮಾಡಿದ್ರು. ಹೋಳಿಗೆ ಮಾಡಿದ್ರೆ ಮಧ್ಯಾಹ್ನ ಎರಡು ಗಂಟೆ ಸಮಯ, ಎಲ್ಲರೂ ಸಾಲಕ್ಕೆ ಊಟಕ್ಕೆ ಕುಂತರು. ಆದ್ರೆ ಈ ಸಾವ್ಕಾರನು ಕುಂತ. ಸಾವ್ಕಾರ ಕುಂತ ಸಾವ್ಕಾರನ ಹೆಂಡತಿ ಬಹಳ ಚಲೋ ಇದ್ಲು ಹೆಣ್ಮಗಳು. ಎಲ್ಲರಿಗೆ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ನೀಡಿದ್ಲು. ತನ್ನ ಗಂಡ ಏನಿತ್ತಲ್ಲಿದ್ದ ಸಾವ್ಕಾರ, ಅವನಿಗೆ ಹೋಳಿಗೆ ನೀಡ್ಯಾಳ, ತುಪ್ಪ ಮರ್ತಾಳ. ತುಪ್ಪ ನೀಡಿಲ್ಲ ಇವ ಹ್ಮ್ ಅಂದ. ಈಕಿ ಇನ್ನೊಂದು ಹೋಳಿಗೆ ಹಾಕ್ಲೆ ಅಂದ. ಸ್ಯಾಂಡಿಗೆ ನೀಡಿಲ್ರ ಅಂದ. ಬಂದರ್ ಹಿಂಗ್ಯಾಕ್ ಮಾಡ್ತಿದ್ ಹುಚ್ಚ ಸಾವ್ಕಾರ ಅನ್ನಾರ ಅವ್ರು. ಹಾಗೆ ಹೆಣ್ಮಗಳು ತಡ್ಕೊಳಷ್ಟು ತಡ್ಕೊಂಡ್ಲು. ಏನ್ರಿ ಹೋಳಿಗೆ ಒಲ್ರೆ ಮಾಡಿದ. ಆಕಿ ಅಂದ್ಲು, ಹಂಗ ಮಾಡಿದೇನು ಬಾಯಿ ಬಿಟ್ಟು ಏನು ಬೇಕು ಬೊಗಳ ಅಂದ್ಲು. ಇವತ್ತಪ್ಪ ಅಂದ, ಏನನ್ನಪ್ಪ ತಗೋ ತಗೊಂಡು ಮಾಡೋದೇನೈತಿ ಅವಕ್ಕೆ, ಏನು ತಗೊಂಡು ಮಾಡೋದೇನ? ಆ ಭ್ರಾಮೆಯನ್ನ ಭ್ರಮೆಯನ್ನ ಬಿಡಬೇಕು ಮನುಷ್ಯ ಲೋಕದೊಳಗ. ನಾನು ನಾನು ಅಂತಕ್ಕಂಥ ಅಹಂಕಾರ ಮಮಕಾರಗಳನ್ನ ತೊರೆದಾಗ ಯೋಗ್ಯವಾದ ಗುರು ಸಿಗ್ತಾನ. ಕಳಸದ ಬ್ರಾಹ್ಮಣ ಗುರುವರ್ಯರಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ರು ಈ ತುಂಟನಾಗಿರುವಂಥ ಶರೀಫನನ್ನ ನೋಡಿ ಅವ್ರಿಗೇನೋ ಒಂದು ಥರ ಆಯಸ್ಕಾಂತದಂತೆ ಸೆಳೆತ ಸೆಳೆತವಾಯಿತು. ಆ ಆಡುತ್ತಾ ಕುಳಿತಿರುವಂಥ ಶರೀಫ್ನ ಹತ್ರ ಹೋಗಿ ನಿಂತರು. ಏಯ್, ಯಾರು ನೀನು, ಯಾರ ಮಗ ನೀನು, ನಿಮ್ಮಪ್ಪ ಯಾರು ಅಂತ ತಿಳ್ಕೊಂಡು ಗೋವಿಂದ ಭಟ್ರು ಗಡಸತನದಿಂದ ಕೇಳಿದಾಗ ಶರೀಫ್ ಅಂತಾನ, ನಿಮ್ಮಪ್ಪ ಯಾರು ಅಂತ ಕಳಸದ ಗುರು ಗೋವಿಂದ ಭಟ್ರು ಕೇಳಿದಾಗ, ನಿಮ್ಮಪ್ಪ ಯಾವದನ ಅವನೇ ನಮ್ಮಪ್ಪ, ಎಲ್ಲರ ಅಪ್ಪ ಅವ ಶಿವಪ್ಪ ಅಂದ ಆರು ವರ್ಷದ ಬಾಲಕ ಶರೀಫ. ಎಲ್ಲರಿಗೂ ಅಪ್ಪ ಶಿವಪ್ಪ, ನಿಮ್ಮಪ್ಪ ಯಾವನದನ ಅವನೇ ನಮ್ಮಪ್ಪ ಅಂದಾಗ ಎಲ್ಲರೂ ಗಾಬರಿ. ಯಪ್ಪ ಹೆಂಗ ಮಾತಾಡ್ತೈತ್ ನೋಡಿ ಇಮಾಮ್ ಸಾಹೇಬನ ಮಗ ಹುಡುಗ. ಗಾಬರಿಯಾದ್ರು. ಗುರು ಗೋವಿಂದ ಭಟ್ರು ನೋಡಿದ್ರು, ಯಾರ ಮಗ ಇವ ಅಂತ ಪಕ್ಕದವ್ರನ್ನ ಕೇಳಿದಾಗ, ಇಲ್ರಿ ದೇವಕಾರ ಇಮಾಮ ಸಾಹೇಬ್ರ ಮಗ, ಅದಕ್ಕೆ ಹಿಂಗ ಮಾತಾಡ್ತಾನ ನೀವು, ಏ ಬಾರಲೆ ಅಂತ ತಿಳ್ಕೊಂಡು ಆ ಹುಡುಗನ ರೆಟ್ಟಿ ಹಿಡ್ಕೊಂಡು ನೇರವಾಗಿ ಇಮಾಮ ಸಾಹೇಬನ ಮನೆಗೆ ಹೋಗ್ತಾರ. ಗುರುಗಳು ಬರುವುದನ್ನು ನೋಡಿದ ಇಮಾಮ ಸಾಹೇಬರಿಗೆ ಬಹಳ ಆನಂದವಾಗ್ತದ. ಹಂಡೆ ಹಾಲು ಕುಡ್ದಂಗಾಯ್ತು. ಯಪ್ಪ, ಕೂಗಿ ಕರೆದ್ರೂ ಬಾರದೇ ಇರುವಂತ ಎನ್ನಪ್ಪ ಎನ್ನ ಗುರುದೇವ ತಾನಾಗ ನನ್ನ ಮನೆಗೆ ಬಂದನ. ಏ ಹಜ್ಜುಮಾ.